ಅಡಿಕೆ ಮರ ಆದಮೇಲೆ ತೆಂಗಿನ ಮರ ಆದಮೇಲೆ ಸಿಲ್ವರ್ ಮರ ರೌಂಡ್ ಶೇಪ್ ಇರೋದು ಎಲ್ಲ ತೆಂಗಿನ ಮರದ ದಪ್ಪ ಇರುತ್ತಲ್ಲ ಅಷ್ಟು ದೊಡ್ಡದ ಮರ ಯಾವುದಕ್ಕೂ ಕೂಡ ಯೂಸ್ ಮಾಡ್ಬೋದು ಈ ಸ್ಟೀಲ್ ಮೆಟೀರಿಯಲಲ್ಲಿ ಇದು ನಿಮಗೆ ಹೀಗೆ ಬರ್ತದೆ ನೋಡಿ ಈಗ ಓಪನ್ ಮಾಡಲಿಕ್ಕೆ ಇದು ಇದು ತುಂಬ ಈಸಿ ಆಗ್ತದೆ ನಿಮಗೆ ಇದು ಅಡಿಕೆ ಸುಳಿಲಿಕ್ಕೆ ಇದರಲ್ಲಿ ಬೆನ್ನು ನೋವು ಯಾವುದು ಬರೋದಿಲ್ಲ ನಿಂತ್ಕೊಂಡೇ ಸುಲಿಬೋದು ಆಕೆ ಬರ್ಕ್ ಸರ್ ಕೆಳಗೆ ನೋಡಿ ಇದೊಂದು ವಿಶೇಷವಾದ ಏನೇ ಇದರಲ್ಲಿ ಮೂರು ಕೆಲಸ ಆಗ್ತದೆ ಇದರಲ್ಲಿ ಎಲ್ಲ ಒಣಗಿಸ್ಬೋದು ನಿಮಗೆ ಕಾಲು ಮೆಣಸು ಮತ್ತೆ ಅಡಿಕೆ ಮತ್ತು ರಂಪತ್ರೆ ಸ್ವಲ್ಪ ಕೂಡ ಆಗ್ತದೆ ಇದನ್ನು ಜಸ್ಟ್ ಈ ಈ ಥರ ಫೋಲ್ಡ್ ಮಾಡಿದರೆ ಹೀಗೆ ಆಗ್ತದೆ ನೋಡಿ ಈಗ ಟೇಬಲ್ ಆಗ್ತದೆ ನಮಗೆ ಊಟ ಮಾಡ್ಬೋದು ಬರಿಬೋದು ಏನು ಬೇಕಾದರೂ ಮಾಡ್ಬೋದು ಎಫ್ಟಿ ಬೆಲ್ಟ್ ಬರುತ್ತೆ ಇದನ್ನು ಕಂಪಲ್ಸರಿ ಹಾಕ್ಕೊಳ್ಳಿ ಏನಾದರೂ ಪ್ರಾಬ್ಲಮ್ ಆದರೆ ಸಡನ್ ಇದು ಲಾಕ್ ಆಗುತ್ತೆ ಮತ್ತು ಕೆಳಗೆ ಬರೋದಿಲ್ಲ ಇದು ನಾವು ದಿವಸದಲ್ಲಿ ಒಂದು ಒಂದೂವರೆ ಎಕರೆ ಈ ಥರ ನಾವು ಈಗ ಒಂದು ಮರ ಕತ್ತಿದರೆ ಒಂದು ಏಳೆಂಟು ಮರ ಈ ಕಡೆ ಒಂದು ನಾಲ್ಕೈದು ಮರ ಎಲ್ಲ ಕವರ್ ಮಾಡಿ ಆಗ್ತದೆ ಮತ್ತು ಸುಸ್ತಾಗೋದಿಲ್ಲ ಏನು ಸುಸ್ತಾದರೂ ಕೂಡ ಅಲ್ಲೇ ಕೂತ್ಕೊಳ್ಬೋದು ಆರಾಮ್ಸೆ ಹಾಗೆ ಸರ್ ನಮಸ್ತೆ ನಮ್ಮದು ಹೆಸರು ಭಾಸ್ಕರ್ ಅಂತ ಹೇಳಿ ಕಡಬ ತಾಲೂಕು ಚಾರುವಕ ಗ್ರಾಮ ಇದು ಇಷ್ಟೇ ಮಂಗಳೂರು ಬರುತ್ತೆ ನಮ್ಮದು ಎಜುಕೇಷನ್ ಆಗಿರೋದು ನಾಲ್ಕನೇ ಕ್ಲಾಸ್ ತರಗತಿ ಅಷ್ಟೇ ಆದಮೇಲೆ ಏನಾದರೂ ನಮ್ಮದು ಇಲ್ಲಿ ಕೂಲಿಗೆ ಭಯಂಕರ ಪ್ರಾಬ್ಲಮ್ ಆಗ್ತಿತ್ತು ಮನೆಯಲ್ಲಿ ಮದ್ದು ಬಿಡಲಿಕ್ಕೆ ಮತ್ತೆ ನಾವು ಕೂಡ ಒಬ್ಬರೊಬ್ಬರು ಇರೋದು ಅದಕ್ಕೋಸ್ಕರ ಏನಾದರೂ ಒಂದು ತುಂಬ ಸಲ ಹತ್ತಿ ಇಳಿದು ಹತ್ತಿ ಇಳಿದು ಆದ್ಮೇಲೆ ನಾವು ಇದು ಇದು ಸಕ್ಸಸ್ಫುಲ್ ಆಗಿದ್ದು ನಾಲ್ಕು ವರ್ಷ ಆಯಿತು ಇದನ್ನು ರೆಡಿ ಮಾಡಿ ಈಗ ಒಂದು ಒಂದೂವರೆ ವರ್ಷ ಆಯಿತು ಇವಾಗ ಸೇಲಿಗೆ ಬಿಟ್ಟು ಇವಾಗ ಜನಗಳು ತುಂಬ ತಗೊಂಡು ಹೋಗ್ತಿದ್ದಾರೆ ಇದು ಮಾಡಲಿಕ್ಕೆ ಅಡಿಕೆ ಮದುವೆ ಬಿಡಲಿಕ್ಕೆ ಮತ್ತೆ ಅಂತ ಹೇಳಿದರೆ ಇದರಲ್ಲಿ ಇವಾಗ ಸೈಕಲ್ ಅಂತ ಸ್ಟಾರ್ಟಿಂಗ್ ಈಗ ನಾಲ್ಕು ವರ್ಷಕ್ಕೆ ಕೆಳಗಡೆ ನಾವು ಖಾಲಿ ಅಡಿಕೆ ಮರಕ್ಕೆ ಮಾತ್ರ ಬಿಟ್ಟಿರೋದು ಇವಾಗ ಅದರಲ್ಲಿ ನಿಮಗೆ ಈಗ ಅದಕ್ಕೆ ಒಂದು ಸ್ಟೀಲ್ ರೋಪ್ ಬರುತ್ತೆ ಅದನ್ನು ಹಾಕ್ಕೊಂಡ್ರೆ ನಿಮಗೆ ಅದರಲ್ಲಿ ತೆಂಗಿನ ಮರ ಹತ್ಬೋದು ಮತ್ತು ಸಿಲ್ವರ್ ಮರ ಹತ್ಬಹುದು ರೌಂಡ್ ಶೇಪ್ ಇರೋದು ಎಲ್ಲ ಮರಗಳಿಗೆ ಒಂದರಲ್ಲಿ ಅಡ್ಜಸ್ಟ್ಮೆಂಟ್ ಆಗುತ್ತೆ ನಿಮಗೆ ಅಷ್ಟಕ್ಕೆ ಇದು ಈಗ ಸೇಫ್ಟಿ ಬೆಲ್ಟ್ ಅಂತ ಈಗ ಬರುತ್ತೆ ಇದನ್ನು ಈಗ ಹಾಕ್ಕೊಳ್ಬೇಕು ರಿಂಗ್ಗೆ ಮತ್ತು ಇದು ಫಿಟ್ಟಿಂಗ್ಸ್ ಮಾಡೋದು ತುಂಬ ಈಸಿ ಬರುತ್ತೆ ನಿಮಗೆ ನೋಡಿ ಈಗ ಈಗ ಒಂದು ಇದು ಮರದಿಂದ ಒಂದು ಮರಕ್ಕೆ ಈಗ ಸೆಟ್ಟಿಂಗ್ ಮಾಡ್ಬೋದು ನೀವು ಒಂದೇ ಕೈಯಲ್ಲಿ ಇಟ್ಕೊಂಡು ಇಟ್ಕೊಂಡಾದಮೇಲೆ ಹೀಗೆ ಮಾಡಿ ಸ್ಲೋ ಆಗಿ ಎಷ್ಟು ದಪ್ಪ ಇದೆ ಅಲ್ಲಿಗೆ ಇಲ್ಲಿಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ಆಯಿತು ನೋಡಿ ಇಲ್ಲಿ ಇಲ್ಲಿ ಕ್ತದೆ ನೋಡಿ ಇಲ್ಲಿಗೆ ಹೀಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈಗ ಕೈ ಬಿಡಿ ಮತ್ತೆ ಒಂದು ಹೀಗೆ ಬರುತ್ತೆ ನೋಡಿ ಇಲ್ಲಿ ಇಲ್ಲಿ ಹೀಗೆ ಬರುತ್ತೆ ಇದು ಎಷ್ಟು ದಪ್ಪ ಇದೆ ಅಲ್ಲಿಗೆ ಈಗ ಲಾಕ್ ಮಾಡಿ ಮತ್ತು ಇದರಲ್ಲಿ ನೋಡಿ ಇದೊಂದು ಹಗ್ಗ ಬರುತ್ತೆ ನಮ್ಮ ಕಾಲಿನ ಮೆಜರ್ಮೆಂಟಿಗೆ ಇದನ್ನು ನಾವು ಸೆಟ್ ಮಾಡ್ಕೊಂಡು ಹೋಗಬೇಕು ಮತ್ತು ಇವಾಗ ಇದು ಹಳೆ ಮಾಡಲಲ್ಲಿ ಎಲ್ಲ ಇರಲಿಲ್ಲ ಇದು ಅಡಿಕೆ ಮರಕ್ಕೆ ಪೆಟ್ಟಾಗದಾಗ ಒಂದು ಬುಸ್ ಬರ್ತಾ ಉಂಟು ಮತ್ತು ಈಗ ಒಟ್ಟು ಬ್ಯಾಕ್ ಸೈಡ್ಗೆ ಒಂದು ಗಾರ್ಡ್ ಬರ್ತಾ ಉಂಟು ಈ ಸಲದು ಸ್ಟಾರ್ಟಿಂಗ್ ಎಲ್ಲ ಇದರಲ್ಲಿ ಇರಲಿಲ್ಲ ಮತ್ತು ಕಾಲು ನಡೆದು ಕೂಡ ಫುಲ್ ಎಲ್ಲ ಚೇಂಜಸ್ ಮಾಡಿದೆ ಈ ಸಲದು ತುಂಬ ರೈತರು ಹೇಳ್ತಿದ್ದಾರೆ ಕಂಫರ್ಟ್ ಆಗ್ತಿದೆ ಅಂತೇಳಿ ಮತ್ತು ಅಷ್ಟು ಬಿಟ್ಟು ಮಾಡಿಬಿಟ್ಟು ಇದನ್ನು ಈಗ ಸೇಫ್ಟಿ ಬೆಲ್ಟನ್ನು ಈಗ ಫಸ್ಟ್ನೇ ಈಗ ಕಾಲಿಟ್ಟು ಈಗ ಆರಾಮ್ಸೆ ಕೂತ್ಕೊಳ್ಬೋದು ನೋಡಿ ಈಗ ಆರಾಮಸೆ ಕೂತ್ಕೊಂಡು ಇದನ್ನು ಫುಲ್ಲು ಹೀಗೆ ಎತ್ ಎತ್ಕೊಳ್ಬೇಕು ಅಷ್ಟೇ ಹೀಗೆ ಎತ್ಕೊಂಡು ಈಗ ಕೂತ್ಕೊಳ್ಬೇಕು ಮತ್ತು ಈ ಸೇಫ್ಟಿ ಬೆಲ್ಟ್ ಬರುತ್ತೆ ಅಲ್ವಾ ಇದನ್ನು ಹೀಗೆ ಹಾಕ್ಕೊಂಡ್ರೆ ಆಯಿತು ನೀವು ಕ ಇದಕ್ಕೆ ಕೈಗೆ ಇದನ್ನು ಹೀಗೆ ಮತ್ತು ಇದನ್ನು ಫುಲ್ಲು ಎತ್ತಬೇಕು ಈಗ ನೋಡಿ ಹೀಗೆ ಇಷ್ಟೇ ಮೇಲೆ ಹೋಗುವುದು ಇಷ್ಟೇ ನೋಡಿ ಹೀಗೆ ಹೀಗೆ ಮಾಡಿದರೆ ಆಯಿತು ಜಸ್ಟ್ ನೋಡಿ ನಿಮಗೆ ರೊಟೇಷನ್ ಆಗಬೇಕಾದರೂ ಅಲ್ಲಿಂದಲೇ ಹೀಗೆ ರೊಟೇಷನ್ ಆಗ್ಬೋದು ಹೇಗೆ ಬೇಕೋ ಹಾಗೆ ರೊಟೇಷನ್ ಆಗ್ಬೋದು ನೈಂಟಿ ಡಿಗ್ರಿ ರೊಟೇಷನ್ ಮತ್ತು ಈಗ ಆರಾಮ್ಸೆ ಕೂತ್ಕೊಂಡು ಮದ್ದು ಬಿಡ್ಬೋದು ಗೊಣೆ ಕೊಯ್ಬೋದು ಹಾಗೆ ಮತ್ತು ಡೌನ್ ಇಳಿಯುವಾಗ ಖಾಲಿಳ್ಳಿ ಸ್ವಲ್ಪ ಹೀಗೆ ಮಾಡಿ ಹೀಗೆ ಮಾಡಿದರೆ ಆಯಿತು ಜಸ್ಟ್ ನೋಡಿ ಹೀಗೆ ಮಾಡಿ ಹೀಗೆ ಮಾಡೋದು ಮತ್ತೆ ಒಂದು ಎಲ್ರಿಗೊಂದು ಹೇಳ್ತಾ ಇರೋದು ಏನಂತ ಹೇಳಿದರೆ ಇದು ಯಾವುದೇ ಸ್ವಾಪಿನಲ್ಲಿ ಇದು ಸಿಗುವುದಿಲ್ಲ ಯಾಕಂತ ಹೇಳಿದ್ರೆ ಎಲ್ರಿಗೂ ಮೋಸ ಆಗ್ತಾ ಉಂಟು ಇದೇ ಥರದ್ದು ಕೆಲವರೆಲ್ಲ ಮಾಡಿಕೊಂಡಿದ್ದಾರೆ ಫಸ್ಟಿಗೆ ನಾನು ಕಂಡು ಹುಡುಕಿದ್ದು ನಾಲ್ಕು ವರ್ಷದಿಂದ ಈಗೆಲ್ಲರೂ ಕಾಪಿ ಮಾಡಿ ಎಲ್ಲ ಅಂಗಡಿಯಲ್ಲೆಲ್ಲ ಸಿಲ್ ಮಾಡ್ತಾರೆ ಅವ್ರು ತೆಕೊಂಡು ಹೋದವ್ರು ನಮಗೆ ಫೋನ್ ಮಾಡ್ತಿದ್ದಾರೆ ಸರ್ ಈಗ ಹೀಗೆ ಪ್ರಾಬ್ಲಮ್ ಆಗ್ತಾ ಉಂಟು ಅಂತೇಳಿ ಅದಕ್ಕೆ ನಾವು ಹೆಂಗೆ ನಮಗೆ ಎಂತ ಮಾಡಲಿಕ್ಕಾಗಲ್ಲ ಅದಕ್ಕೆ ನೀವು ತೆಕ್ಕೊಳ್ಳುವಾಗ ನೀವು ಕರೆಕ್ಟಾಗಿ ಯೋಚನೆ ಮಾಡಿ ನೀವು ನೀವೀಗ ನಿಂತ್ಕೊಂಡ್ರೆ ಆಯಿತು ಅಷ್ಟೇ ನಿಮಗೆ ನಿಂತ್ಕೊಂಡು ಈಗ ದೋಟಿ ಎಲ್ಲನೂ ಎಳಿಬೋದು ಈಗ ಎಳಿಬೋದು ಈಗ ಎಳಿಬೋದು ಈಗ ಎಷ್ಟು ಜಂಪ್ ಮಾಡಿದರೂ ಕೂಡ ಇದು ಜರಗಲ್ಲ ಒಂದು ಸ್ವಲ್ಪ ಕೂಡ ಜರ ಮತ್ತೆ ಸುಸ್ತಾಗೋದಿಲ್ಲ ಏನು ಸುಸ್ತಾದರೂ ಕೂಡ ಅಲ್ಲೇ ಕೂತ್ಕೊಳ್ಬೋದು ಆರಾಮಸೆಯಾಗಿ ಅಷ್ಟೇ ಏನಾದರೂ ಸಪ್ರೇಟ್ ಇನ್ನೂ ಕೆಲವರು ತಗೊಂಡು ಹೋಗ್ತಾ ಇದ್ದಾರೆ ದೊಡ್ಡ ಮರ ಈಗ ಮೂರು ಫೀಟ್ ನಾಲ್ಕು ಫೀಟ್ ದೊರೋದು ಮರಗಳಿಗೆ ಬೇಕಂತೇಳಿ ಅವ್ರಿಗೆ ಬೇಕಾದರೆ ನಮಗೆ ಆರ್ಡ್ರ್ ಕೊಟ್ಟರೆ ನಾವು ಬೇಕಾದಷ್ಟು ತೋರೋದು ಚೈನ್ ಎಲ್ಲ ಮಾಡಿ ಅವರಿಗೆ ಸೆಟ್ ಮಾಡಿ ಕೊಡ್ತೇವೆ ರೋಪು ರೋಪ್ ಬರುತ್ತೆ ಅದು ಸೆಟ್ ಮಾಡಿ ಎಲ್ಲ ಕೊಡ್ತೀವಿ ನಾವು ಇವಾಗ ಮಿಸನ್ ಕಂಡು ಹಿಡಿದು ನಮಗೆ ತುಂಬ ಖುಷಿ ಆಗ್ತಾ ಉಂಟು ಎಲ್ರಿಗೂ ಉಪಯೋಗ ಆಗ್ತಿದೆ ಅಂತೇಳಿ ಮತ್ತು ನನಗೊಂದು ಕೆಲಸ ಆಗ್ತಾ ಉಂಟು ಇವಾಗ ಅದರಿಂದ ಹಾಗೆ ಇನ್ನೊಬ್ರಿಗೂ ಇನ್ನೊಂದು ಸುಮ್ಮ ಜನಕ್ಕೆ ಕೆಲಸ ಆಗ್ತಾ ಉಂಟು ಮತ್ತೆ ಯಾಕಂದರೆ ಈಗ ತಗೊಂಡು ಹೋದವರು ಕೂಡ ತುಂಬ ಇದು ಟ್ಯಾಂಕ್ಸ್ ಹೇಳ್ತಾ ಇದ್ದಾರೆ ನಮಗೆ ಸರ್ ಇದು ಇದು ಕಬ್ಬಿನ ಅಂತ ಹೇಳಿದರೆ ಇದು ತುಕ್ಕಿಡಿದಂಥ ಕಬ್ಬಿನ ಜಿ ಎ ಕಬ್ಬಿನ ಇದು ಇದು ಯಾವುದೇ ಕಾರಣಕ್ಕೂ ಅಷ್ಟು ಪಕ್ಕ ತೂಕ್ಕಿಡೋದಿಲ್ಲ ಇದರಲ್ಲಿ ಇನ್ನೊಂದು ಬರುತ್ತೆ ಕಡಿಮೆ ರೇಟಿದ್ದು ಅದು ಪಕ್ಕ ತೂಕಿಡುತ್ತದೆ ಮತ್ತು ಇದು ನೋಡಿ ಸ್ಟೀಲ್ ರೋಡ್ ಬರುತ್ತೆ ಇದು ಬಿಗ್ ಬ್ಯಾನ್ ಅವರದ್ದು ಸೀಟ್ ಬರುತ್ತೆ ಇದರಲ್ಲಿ ಇದು ತುಂಬ ಇದು ಬರುತ್ತೆ ಏನು ಆಗಲ್ಲ ಇದು ಈಗ ಒಂದು ಗೀಟ್ ಬಿದ್ದರೂ ಕೂಡ ಏನು ಪ್ರಾಬ್ಲಮ್ ಅಲ್ಲ ಮತ್ತು ಇದು ಕೂಡ ಅಷ್ಟೇ ಇದು ಬೆಲ್ಟ್ ಬರುತ್ತೆ ನೋಡಿ ಇದೊಂದು ನಿಮಗೆ ಒಂದು ಎರಡು ಮೂರು ವರ್ಷ ಯೂಸ್ ಆಗುತ್ತೆ ಇದು ಬೆಲ್ಟ್ ಮತ್ತು ಇದು ಚೈನ್ ಕೂಡ ಈಗ ಮೋಲ್ಡಿಂಗ್ ಚೈನ್ ಅಂತೆ ಬರುತ್ತೆ ಅಡಿಕೆ ಮಾರ್ಗ ಪೆಟ್ಟಾಗದ ಅಂತ ಒಂದು ಚೈನ್ ಇದು ಇದರಲ್ಲಿ ಬರುತ್ತೆ ಯಾವುದು ಅಡಿಕೆ ಮರ ಚೈನ್ ಆಗೋದಿಲ್ಲ ಹಾಗೆ ಇವಾಗ ಜನಗಳದ್ದು ಒಂದು ಪ್ರಾಬ್ಲಮ್ ಅಂತೇಳಿದ್ರೆ ಅಡಿಕೆ ಸುಲಿಯುವುದು ಅಂತ ಅಂತೇಳಿ ತುಂಬ ಪ್ರಾಬ್ಲಮ್ ಆಗ್ತಿತ್ತು ಅದಕ್ಕೋಸ್ಕರ ನಾವು ಎರಡು ವರ್ಷ ಮೊದಲೇ ಹೇಳ್ತಿದ್ರು ಜನಗಳೆಲ್ಲ ಏನಾದರೂ ಒಂದು ಮಾಡಿ ಕೊಡಿ ಮಾಡಿ ಕೊಡಿ ಅಂತೇಳಿ ಅದಕ್ಕೋಸ್ಕರ ಒಂದು ಟ್ರೈ ಮಾಡಿ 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 ಇವಾಗ ಒಂದು ಆರು ಏಳು ತಿಂಗಳು ಇಂಚ್ ಇತ್ತೀಚೆಗೆ ನಮಗೆ ಒಂದು ಈಗ ಪ್ರತಿಫಲ ಅಂತೇಳಿ ಒಂದು ಸಿಕ್ಕಿದೆ ಅದರಲ್ಲಿ ಈಗ ಅಡಿಕೆ ಈಗ ನೋಡಿ ಇದು ಇಲ್ಲೇ ಬನ್ನಿ ಇದು ಇದು ಆಗ ಅಡಿಕೆ ಸುಳಿಯೋದು ಮೀಸರ್ ನೋಡಿ ಟೂಲ್ಸ್ ಅಂತೇಳಿ ಬರುತ್ತೆ ಜಸ್ಟ್ ಹೀಗೆ ಮಾಡಿ ಜಸ್ಟ್ ಹೀಗೆ ಮಾಡಿದರೆ ಆಯಿತು ಜಸ್ಟ್ ನೋಡಿ ಈಗ ಓಪನ್ ಆಗ್ತದೆ ಇದರಲ್ಲಿ ಇದು ಅಡಿಕೆ ಸುಲಿಲಿಕ್ಕೆ ಇದರಲ್ಲಿ ಬೆನ್ನು ನೋವು ಯಾವುದು ಬರೋದಿಲ್ಲ ನಿಂತ್ಕೊಂಡೇ ಸುಲಿಬೋದು ಇದರಲ್ಲಿ ಮತ್ತು ನಿಮಗೆ ಧೂಳು ಮೂಗಿಗೆಲ್ಲ ಧೂಳು ಬರ್ತದಲ್ಲ ಅದು ಕೂಡ ಹೋಗ್ತದೆ ಇದರಲ್ಲಿ ಖಾಲಿ ಒಣ ಅಡಿಕೆ ಮಾತ್ರ ಅಲ್ಲ ನಿಮಗೆ ಕರ್ಗೊಟ್ಟು ಬರ್ತದಲ್ಲ ಸಣ್ಣ ಸಣ್ಣ ಅಡಿಕೆ ನೋಡಿ ಇದು ಇದು ಕೂಡ ಯೂಸ್ ಆಗ್ತದೆ ನೋಡಿ ಆರಾಮಸೆ ಸುಲಿಬೋದು ಇದರಲ್ಲಿ ಈಗ ಸುಳಿ ಇದು ಕ್ಲೀನಾಗಿ ಬರ್ತದೆ ನೋಡಿ ಇದು ಕೂಡ ಬರ್ತದೆ ಮತ್ತು ಇದರಲ್ಲಿ ಏನಂತ ಹೇಳಿದರೆ ಮತ್ತೆ ಇದರಲ್ಲಿ ಹಸಿ ಅಡಿಕೆ ಅಂತ ನಿಮಗೆ ಬಿಳಿ ಸೀಕ್ ಸೀಕ್ ಬರ್ತದಲ್ಲ ನೋಡಿ ಆ ಅಡಿಕೆಯನ್ನು ಕೂಡ ಈಸಿಯಾಗಿ ಹತ್ಬೋದು ಅದನ್ನು ವೀಡಿಯೋ ನಿಮಗೆ ತೋರಿಸಿಕೊಡ್ತೇವೆ ಹೇಗೆ ಅಂತೇಳಿ ಇದರ ಈ ತುದಿಗೆ ಮಾತ್ರ ಹಿಡಿಬೇಕು ನೋಡಿ ಈಗ ಇಟ್ಟು ಈಗ ಜಸ್ಟ್ ಈಗ ಪ್ರೆಸ್ ಮಾಡಿದರೆ ಆಯಿತು ನೋಡಿ ಈಗ ಹೀಗೆ ಪ್ರೆಸ್ ಮಾಡಿದರೆ ಈಗ ಸಿಪ್ಪೆ ಬೇರೆ ಹೋಗ್ತದೆ ನಿಮಗೀಗ ಮಾಮೂಲಿ ನೀವು ಈಗ ಕೈಯಲ್ಲಿ ಹೇಗೆ ಸುಲೀತೀರಿ ಈಗ ಈಗ ಒಂದು ಏಳೆಂಟು ಕೆ ಜಿ ನಾವು ಕೂಡ ಸ್ಟಾರ್ಟಿಂಗ್ ಕೈಯಲ್ಲೇ ಸುಲಿತಿದ್ದದ್ದು ಆವಾಗ ನಮಗೆ ಅಷ್ಟೇ ಆರು ಏಳು ಕೆ ಜಿ ಗಂಟೆಗೆ ಆಗ್ತದೆ ಇದರಲ್ಲಿ ಕೂಡ ನಿಮ್ಗೊಂದು ಸಟ್ಟಾದರೆ ನಿಮಗೆ ಆರು ಏಳು ಕೆ ಜಿ ಕಂಪರ್ಟಾಗಿ ಸುಲ್ಕೆ ಆಗ್ತದೆ ಕೈಯಲ್ಲಿ ಏನು ಮಿಟ್ಲಿಕ್ಕಿಲ್ಲ ಇದನ್ನು ಜಸ್ಟ್ ಈಗ ಈಗ ಚಪ್ಪುಗೋಟೆ ಅಂತ ಹೇಳ್ತಾರಲ್ಲ ಅದನ್ನು ನೋಡಿ ಈ ಈ ಥರ ಈ ಥರ ಪ್ರೆಸ್ ಮಾಡಿದರೆ ಹೋಗ್ತದೆ ನೋಡಿ ಇದು ಚಪ್ಪುಗೋಡ್ಡೆ ಕ್ಲಿಯರ್ ಇದರಲ್ಲಿ ಚೆಪ್ಪುಗೋಟೆ ಅಂತ ಬರ್ತದೆ ನಮ್ಮ ಊರಲ್ಲಿ ಜಾಸ್ತಿ ಈಗ ಬರೋದಿಲ್ಲ ಇದರ ಈ ಮಿಷನಲ್ಲಿ ಈ ಟೂಲ್ಸಲ್ಲಿ ಅಷ್ಟು ಬರೋದಿಲ್ಲ ಜಸ್ಟ್ ಈಗ ಮಾಡಿ ಹೀಗೆ ಮಾಡಿದೆ ಫ್ರೀಯಾಗಿರುವಾಗ ನಿಮಗೆ ಎಲ್ಲಿ ಹೋಗೋದು ನಿಮಗೆ ಧೂಳು ಬರೋದಿಲ್ಲ ಇದರಲ್ಲಿ ಅದೊಂದು ಮತ್ತೆ ಒಂದು ಕೂತ್ಕೊಳ್ಳಿಗೆ ಕೂತ್ಕೊಳ್ಬೇಕಂದಿಲ್ಲ ಅಲ್ಲೇ ಕೂತ್ಕೊಂಡು ಈಗ ಕೆಲಸ ಮಾಡ್ಕೊಂಡು ಹೋಗ್ಬೋದು ನೋಡಿ ಇದು ಇದು ಪಾಠ ನೋಡಿ ಕ್ಲೀನ್ ಬರ್ತದೆ ನೋಡಿ ನೋಡಿ ಹೀಗೆ ನೋಡಿ ಹೀಗೆ ಬೇಕಾದ್ರೆ ಯೂಸ್ ಮಾಡಿ ನೋಡಿ ಬೇಕಾದರೆ ನೀವು ಕೂಡ ಫ್ರೀಯಾಗಿ ಬರ್ತದೆ ನೋಡಿ ಈಗ ರಪ್ ರಪ್ ಸ್ಪೀಡಾದರೆ ಹೀಗೆ ನೋಡಿ ಒಂದೇ ಬೆಟ್ರಿ ಕೈಯಲ್ಲಿ ಈಗ ಹೀಗೆ ಮಾಡಿ ಹೀಗೆ ಹೀಗೆ ತೆಗಿಬೇಕಂತಿಲ್ಲ ಜಸ್ಟ್ ಅದರಲ್ಲಿ ಓಪನ್ ಆಗುತ್ತೆ ನೋಡಿ ನೀವು ಪ್ರೆಸ್ ಮಾಡಿದಲ್ಲಿ ಇರೋದು ಪ್ರೆಸ್ ಮಾಡುವಾಗ ಜಸ್ಟ್ ಹೀಗೆ ಮಾಡಿದರೆ ಆಯಿತು ನೋಡಿ ಪಟಾಕನೇ ಬರ್ತದೆ ಇದು ಪಟಾಕ ತೆಗೆದು ಇದು ಹಾಕಿದರೆ ಆಯಿತು ಅಷ್ಟೇ ಒಂದೇ ಕೈಯಲ್ಲಿ ಕೆಲಸ ಮಾಡಿ ಆದಷ್ಟು ನಿಮಗೆ ಫ್ರೀ ಆಗ್ತದೆ ಒಂದೇ ಏಟಲ್ಲಿ ಹೋಗ್ತದೆ ಇದು ನೋಡಿ ಒಂದೇ ಏಟಲ್ಲಿ ಹೋಗ್ತದೆ ನೋಡಿ ನೋಡಿ ಈಗ ಬಂತು ನೋಡಿ ಈಗ ಬರ್ತದೆ ಇದನ್ನು ಇಷ್ಟು ಮಾಡಿದರೆ ಆಯಿತು ನಿಮಗೆ ಈಸಿ ಆಗ್ತದೆ ನಿಮಗೆ ಬೇಕಾದರೆ ಇದು ನಮ್ಮ ಇದು ವಾಟ್ಸಪ್ ನಂಬರ್ ಇದರಲ್ಲಿಟ್ಟು ವೀಡಿಯೋ ಕಳ್ಸ್ಕೊಡ್ತೇವೆ ಇದೇ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ಬೇಕಾದರೆ ಕೋರಿಯರ್ ವ್ಯವಸ್ಥೆ ಎಲ್ಲ ಇದೆ ನಮ್ಮ ಹತ್ರ ಕಲಿಸ್ಕೊಡ್ತೇವೆ ಮೂರು ದಿವಸದಲ್ಲಿ ನಿಮ್ಮ ಊರಿಗೆ ಬರ್ತದೆ ಇದು ಮಾತ್ರ ನೋಡಿ ಸರ್ ಇದು ಮಿಷನ್ ರೆಡಿ ಮಾಡಿರೋದು ಕಬ್ಬಿಣದಿಂದ ರೆಡಿ ಮಾಡಿರೋದು ಇದು ಕೈಗೆ ಗಿಡ್ಕೊಳ್ಗೆ ಗ್ರಿಪ್ಪು ನೋಡಿ ಇದು ಇದು ಸ್ಟೀಲ್ ಮೆಟೀರಿಯಲ್ ಬರ್ತದೆ ನೋಡಿ ಇದೊಂದು ಸ್ಟೀಲ್ ಮೆಟೀರಿಯಲ್ ಈ ಸ್ಟೀಲ್ ಮೆಟೀರಿಯಲಲ್ಲಿ ಇದು ನಿಮಗೆ ಹೀಗೆ ಬರ್ತದೆ ನೋಡಿ ಈಗ ಓಪನ್ ಮಾಡಲಿಕ್ಕೆ ಇದು ಇದು ತುಂಬ ಈಸಿ ಆಗ್ತದೆ ನಿಮಗೆ ಸ್ಟಾರ್ಟಿಂಗ್ ಎಲ್ಲ ಬೇರೆ ಹಾಕಿ ನೋಡಿದ್ದೇವೆ ಅದು ಅಷ್ಟು ಇದಾಗಲಿಲ್ಲ ಇದು ಹೀಗೆ ಬರ್ತದೆ ನೋಡಿ ಹೀಗೆ ಇದು ಸ್ಟೀಲ್ ಮತ್ತು ಕಬ್ಬಿನ ಎರಳಿ ಮಿಕ್ಸಿಂಗ್ ಅಷ್ಟೇ ಇರೋದು ಇದರಲ್ಲಿ ಬಾಳಿಕೆ ಅಂತ ಹೇಳಿದರೆ ಇದು ಏನು ಪ್ರಾಬ್ಲಮ್ ಆಗೋದಿಲ್ಲ ಇದು ಸ್ಟೀಲ್ ಮೆಟೀರಿಯಲ್ ಒಂದು ಹತ್ತು ಹದಿನೈದು ವರ್ಷ ಬರ್ಬೋದು ಅಂತ ಇದು ಇದರದು ಇದಾಗ್ತದೆ ಗೊತ್ತಾಗ್ತದೆ ಇದು ಏನು ಪ್ರಾಬ್ಲಮ್ ಆಗೋಲ್ಲ ಮತ್ತು ಮೇಂಟೆನೆನ್ಸ್ ಎಂಥದ್ದಿಲ್ಲ ನಿಮಗೆ ಸರ್ ಇದು ನೋಡಿ ಒಯ್ಗೆ ಬೇರೆ ಪಡಿಸೋದು ಅಂತೇಳಿ ಒಯ್ಗೆ ಸ್ಟ್ಯಾಂಡಿಂಗ್ ಮಾಡೋದು ಇದರಲ್ಲಿ ನಮಗೆ ಯಾವ ಥರ ಒಯ್ಗೆ ಬೇಕು ಅದರಲ್ಲಿ ಇದ್ರ ಇದು ಬೀಳ್ತದೆ ಇದರಲ್ಲಿ ಹಾಕಿದ್ರೆ ನೋಡಿ ಇದು ಜಸ್ಟ್ ಕರೆಂಟ್ ಮೂಮೆಂಟ್ ಮಾತ್ರ ಕರೆಂಟ್ ನೋಡಿ ಈಗ ಆನ್ ಮಾಡಿಬಿಟ್ಟು ಈಗ ಆನ್ ಮಾಡಿಬಿಟ್ಟು ಕೊಟ್ಟು ತಗೊಂಡು ಈಗ ಹಾಕಿದ್ರೆ ಆಯ್ತು ಇದಕ್ಕೆ ಈಗ ಹಾಕಿದರೆ ಒಯ್ಗೆ ಕೆಳಗಡೆ ಬೀರುತ್ತೆ ನೋಡಿ ಹಾಗೆ ಇದಕ್ಕೆ ಬಿಲ್ಡಿಂಗ್ ಮಾಡುವವರಿಗೆ ಇದಕ್ಕೆ ಅವರು ಇವರು ಜನ ಬೇಕಂತಿಲ್ಲ ಅವರೇ ತೊಂದಾಗಿ ಮಾಡ್ಬೋದು ಇದ್ರಲ್ಲಿ ಆರಾಮರಾಗಿ ನೋಡಿ ಹೀಗೆ ಇದ್ರಲ್ಲಿ ಮೂರು ಐಟಮ್ ಬರುತ್ತೆ ಈ ತರದ ಮೆಸ್ ಒಂದು ಸಾರನೆ ಮಾಡ್ಲಿಕ್ಕೆ ಮತ್ತೊಂದು ಕಲ್ಲು ಕಟ್ಟಲಿಕ್ಕೆ ಅದಕ್ಕಿಂತ ದೊಡ್ಡದು ಸೈಜ್ ಬರುತ್ತೆ ಮತ್ತೊಂದು ಇದು ಸ್ಲ್ಯಾಪಿಗೆ ಅದಕ್ಕಿಂತ ಸ್ವಲ್ಪ ದೊಡ್ಡದು ಮೂರು ಥರದ್ದು ಇದು ಬರುತ್ತೆ ಮೆಸ್ ಬರುತ್ತೆ ಇದರಲ್ಲಿ ನೋಡಿ ಸರ್ ಇದು ಇದು ಮೆಸ್ ಐಟಮ್ ನಮ್ಮ ನಾರ್ಮಲ್ ಮೆಸ್ ಬರುತ್ತಲ್ಲ ಅದೇ ಮೆಸ್ಸಲ್ಲಿ ಮತ್ತು ಫುಲ್ಲು ಜಿ ಎ ಮತ್ತು ಎರಡು ವೀಲ್ಸ್ ಮತ್ತು ಮೋಟ್ರ್ ಮೋಟ್ರ್ ಒಂದು ಬೇಕು ಮತ್ತು ಫುಲ್ ಎಲ್ಲ ಹಾಕಿ ನನ್ನಷ್ಟಿಗೆ ನಾನು ಸ್ವಂತವಾಗಿ ರೆಡಿ ಮಾಡಿರೋದು ಇದು ನೋಡಿ ಅದು ಜಿ ಎ ಮೆಟೀರಿಯಲ್ ಫುಲ್ಲು ಜಿ ಎ ಮೆಟೀರಿಯಲ್ಲೇ ಮಾಡಿರೋದು ಫುಲ್ ಅದು ಮತ್ತು ವೀಲ್ ಕೊಟ್ಟಿದ್ದೇವೆ ಹೇಳ್ಕೊಂಡು ಹೋಗ್ಲಿಕ್ಕೆ ಅದನ್ನು ಜಸ್ಟ್ ಮೂವ್ಮೆಂಟ್ ಮಾಡಿ ಹೇಳ್ಕೊಂಡು ಹೋಗ್ಬೋದು ಮತ್ತು ಸೆಡಿಂಗ್ ಆಗ್ತಾ ಇರ್ತದೆ ಇದರಲ್ಲಿ ಹಾಗೆ ಒಬ್ರಿಗೇ ಕೆಲಸ ಮಾಡ್ಕೊಂಡು ಹೋಗ್ಬೋದು ಇದು ಆಲ್ರೆಡಿ ಆರಾಮ್ಸೆ ಇದೊಂದು ವಿಶೇಷವಾದ ಇದರಲ್ಲಿ ಮೂರು ಕೆಲಸ ಆಗ್ತದೆ ಒಂದು ಈ ಥರ ಇಟ್ಟರೆ ಒಂದು ಸಣ್ಣ ಸಣ್ಣ ಸ್ಟೆಪ್ಗಳಿಗೆಲ್ಲ ಹತ್ಬೋದು ಮತ್ತು ಇದನ್ನು ಜಸ್ಟ್ ಈ ಈ ಥರ ಹೀಗೆ ಮೂವ್ ಮಾಡಿದರೆ ನಿಮಗೆ ಗೋಡೆಗೆ ಪಾಯಿಂಟ್ ಎಲ್ಲ ಕೊಡಲಿಕ್ಕೆ ಕೊಡಲಿಕ್ಕೆ ಎಲ್ಲ ತುಂಬ ಆಗ್ತದೆ ನೋಡಿ ಈ ಥರ ಒಂದು ಲಾಕ್ ಬರ್ತದೆ ನೋಡಿ ಈ ಥರ ಲಾಕ್ ಹಾಕ್ಬಿಟ್ಟು ಸ್ವಲ್ಪ ಇಲ್ಲದ್ರೆ ಆಯಿತು ನೋಡಿ ಮತ್ತು ಇದರಲ್ಲಿ ಹೀಗೆ ಆರಾಮ್ಸೆ ಹತ್ಬೋದು ಇದರಲ್ಲಿ ನೋಡಿ ಹೀಗೆ ಹತ್ಬೋದು ಏನು ಪ್ರಾಬ್ಲಮ್ ಇಲ್ಲ ಹೀಗೆ ಹತ್ಬಹುದು ಬಲ್ಬು ಮತ್ತು ಎಲ್ಲ ಕೆಲಸ ಮಾಡ್ಬೋದು ಜಸ್ಟ್ ಇದರಲ್ಲಿ ಈಗ ಇಳಿದ್ರೆ ನೋಡಿ ಈಗ ಇಳಿದ್ಬಿಟ್ಟು ಇದೆಲ್ಲ ಲಾಕ್ ಹೀಗೆ ತೆಗಿಬೇಕು ಈಗ ಇದೆಲ್ಲ ಜಿಯಿಂದ ಮೆಟೀರಿಯಲ್ ಮಾಡಿ ಮಾಡಿರೋದು ಪುನಃ ಪೂರ್ತಿ ಇದನ್ನು ಈಗ ಎತ್ತಿದ್ರೆ ನಿಮಗೆ ದೊಡ್ಡ ದೊಡ್ಡ ಸ್ಟೆಪ್ಗಳಿಗೆಲ್ಲ ಹತ್ತು ನೋಡಿ ಇಷ್ಟು ದೊಡ್ಡದು ಏನೇ ಆಗ್ತದೆ ಇದು ಈ ಬೋಲ್ಟು ಈ ಬೋಲ್ಟನ್ನು ಈಗ ಹಾಕಿ ಹಾಕಿಬಿಟ್ರೆ ಆಯ್ತದೆ ಹಾಕ್ಬಿಟ್ಟು ಈಗ ಲಾಕ್ ಮಾಡಬೇಕು ಇದನ್ನು ಅವಾಗ ಏನು ಪ್ರಾಬ್ಲಮ್ ಆಗೋಲ್ಲ ಈಗ ಹಾಕ್ಬಿಟ್ರು ಈಗ ಈಗ ಹೀಗೆ ಮಾಡಿಬಿಟ್ಟು ಈಗ ಹತ್ಬೋದು ತೊಂದ್ರೆ ಇಲ್ಲ ನೋಡೀಗ ಆರಾಮ್ಸ ಹತ್ಬೋದು ಏನು ಪ್ರಾಬ್ಲಮ್ ಇಲ್ಲ ಕಾಣ್ತದ ನೋಡಿ ಈಗ ಹತ್ಬೋದು ತೊಂದರೆ ಇಲ್ಲ ಏನು ಮತ್ತೆ ಲೈಟ್ ವೈಟ್ ಅಲ್ಲಿ ಈಗ ತುಂಬ ಹೆವಿ ಕೊಟ್ಟರೆ ಇದು ಅತ್ಲಿಗೆ ಕೊಟ್ಟ ಪ್ರಾಬ್ಲಮ್ ಇಲ್ಲ ಪ್ರಾಬ್ಲಮ್ ಆಗ್ತದೆ ಒಬ್ರಿಗೆ ಅತ್ಲಿಗೆ ತುಂಬ ಈಸಿ ಆಗ್ತದೆ ಮತ್ತೆ ಇದು ಕೆಲಸ ಆದಮೇಲೆ ಇದನ್ನ ಹೀಗೆ ತೆಗಿಬೋದು ಹೀಗೆ ತೆಗೆದು ಈ ಟಾಣಿ ಹೀಗೆ ತೆಗಿಬೇಕು ಒಂದು ಸ್ವಲ್ಪ ಕೆಲಸ ಆಗುತ್ತೆ ಹೀಗೆ ತೆಗ್ದುಬಿಟ್ಟು ಏನು ಮಾಡ್ಬೋದು ಇದು ನೋಡಿ ಮತ್ತೆ ಪುನಃ ಇದನ್ನು ಹೀಗೆ ಮಾಡಬಹುದು ನೋಡಿ ಹೀಗೆ ಆಗ್ತದೆ ಮತ್ತೆ ಪುನಃ ಹೀಗೆ ಮಾಡಿ ಹೀಗೆ ಸೈಡಿಗೆ ಕೂಡ ಇಡ್ಬೋದು ಹೀಗೆ ಜಾಗ ಇಲ್ಲದಲ್ಲಿ ತುಂಬ ಈಸಿ ಆಗ್ತದೆ ಸೆಟ್ಟಿಂಗ್ ಆಗ್ತದೆ ನಿಮಗೆ ಇದೊಂದು ಈಗ ಹೊಸತ್ತೊಂದು ಟೇಬಲ್ ಮಾಡಿದ್ದೇವೆ ಇದು ಇದು ಕೂಡ ಮಲ್ಟಿ ಟೇಬಲ್ ಅಂತ ಹೇಳ್ತದೆ ಇದು ಮೂರು ತರಹದ ಯೂಸ್ ಆಗ್ತದೆ ನೋಡಿ ನಾವೀಗ ಸೆಲ್ಪ್ ಸೆಲ್ಫ್ ಕೂಡ ಆಗ್ತದೆ ಇದನ್ನು ಜಸ್ಟ್ ಈ ಥರ ಫೋಲ್ಡ್ ಮಾಡಿದರೆ ಹೀಗೆ ಆಗ್ತದೆ ನೋಡಿ ಈಗ ಟೇಬಲ್ ಆಗ್ತದೆ ನಮಗೆ ಊಟ ಮಾಡ್ಬೋದು ಬರಿಬೋದು ಏನು ಬೇಕಾದರೂ ಮಾಡ್ಬೋದು ಇದನ್ನು ಎಮರ್ಜೆನ್ಸಿ ನೀವು ಇಟ್ಟಿರೋ ಬಾಟ್ಲಿಗಲ್ಲೆಲ್ಲ ಅದೇ ಥರ ಬರ್ತದೆ ನೋಡಿ ಏನು ಪ್ರಾ ಪ್ರಾಬ್ಲಮ್ ಆಗಲ್ಲ ಹೀಗೆ ಬರ್ತದೆ ಹಾಗೇ ಬರ್ತದೆ ಮತ್ತು ಇದೊಂದು ಸೈಡ್ಗೆ ಜಾರಿಸಿ ಹೋಗ್ಬೋದು ನಮಗೆ ನೋಡಿ ಮತ್ತು ಈಗ ಮಾಡಿ ಲಾಕ್ ಮಾಡಿದ ಸೆಲ್ಫ್ ಕೂಡ ಆಗ್ತದೆ ನಿಮಗೆ ಹತ್ತಲಿಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹತ್ತಲಿಕ್ಕೆ ಹಾಕೋದಿಲ್ಲ ಇದರಲ್ಲಿ ಜಸ್ಟ್ ಒಂದು ತೋರಿಸ್ಬೋದು ಅಷ್ಟೇ ಹಾಗೆ ಇದು ಮರದಿಂದ ಮಾಡಿರೋದು ನಾವು ನೋಡಿ ಇದು ಇಟ್ಟರೆ ಇದು ಹಾಲಲ್ಲಿ ಇಟ್ಟರೆ ತುಂಬ ಕಿಚನಲ್ಲಿ ಇಟ್ಟರೆ ನಿಮಗೆ ಏನಾದ್ರೂ ಫಂಕ್ಷನ್ ಇದ್ದರೆ ಕೂಡ ರಪ್ಪ ಇದನ್ನು ಈ ಥರ ಸೆಟ್ ಮಾಡಿ ಹೋಗ್ಬೋದು ನಿಮಗೆ ನಿಮಗೆ ಮ್ಯಾನೇಜ್ ಆಗ್ತದೆ ಮತ್ತೆ ಈ ಥರ ಇಟ್ಟರೆ ಜನಗಳಲ್ಲಿ ಕೂಡ ಒಂದು ಆ್ಯಕ್ಟ್ರೇಷನ್ ಆಗ್ತದೆ ನೋಡಿ ನೋಡುವಾಗ ಇದು ಈ ಥರ ಬರುತ್ತೆ ಇದು ಫಿಟ್ಟಿಂಗ್ಸ್ ಎಲ್ಲ ಆಗಿರುತ್ತೆ ಇದು ನಮ್ಮ ಇದು ಕಟ್ ನಾವೀಗ ಪಾರ್ಸೆಲ್ ಕಲಿಸುವಾಗಲೇ ಫಿಟ್ಟಿಂಗ್ಸ್ ಎಲ್ಲ ಆಗಿರುತ್ತೆ ನಿಮಗೆ ಏನಿಲ್ಲ ಇದು ಪ್ಯಾಕಿಂಗ್ ತೆಗೆದು ಯೂಸ್ ಮಾಡೋದು ಅಷ್ಟೇ ಒಂದೇ ಕಲಿಸಿರೋದಷ್ಟೇ ನೀ ನಮ್ಮ ನಿಮಗೆ ನಮ್ಮ ನಂಬರಿಗೆ ಕಾಲ್ ಮಾಡಿದ್ರು ನಾವು ಕಳ್ಸಿ ಅಡ್ರೆಸ್ ಕೊಟ್ಟರೆ ನಿಮಗೆ ಅಷ್ಟೇ ಸರ್ ಇದು ಸೋಲೋ ಡ್ರೈಯರ್ ಅಂತೇಳಿ ಇತ್ತೀಚೆಗೆ ಬಂದಿರೋದು ಮೊದಲೆಲ್ಲ ಒಂದು ಕಂಬ ಕೀಗೆ ಈಗೆಲ್ಲ ಮಾಡ್ತಿದ್ದರು ಈಗ ಹೊಸ ಮಾಡೆಲ್ ಬಂದಿದೆ ಸರ್ ಇದರಲ್ಲಿ ಇದರಲ್ಲಿ ಏನಂತ ಹೇಳಿದರೆ ನಿಮಗೆ ಬೇಸಿಗೆ ಕಾಲದಲ್ಲಿ ಕೂಡ ಇದು ಆಗ್ತದೆ ಮಳೆಗಾಲದಲ್ಲಿ ಕೂಡ ಇದು ಫುಲ್ ಡ್ರೈ ಆಗ್ತದೆ ಇದರಲ್ಲಿ ಒಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ ನೋಡಿ ಇದು ಫುಲ್ ಡ್ರೈ ಬರ್ತದೆ ಮತ್ತು ಇದು ಸೋಲೋ ಟರ್ಪಾಲಿಂದ ಅದೇ ಅದಕ್ಕೇ ಬರುತ್ತೆ ಇದರಿಂದ ಮತ್ತು ಇದು ಜಿ ಎ ಕಬ್ಬಿಣದಿಂದ ಮಾಡಿರೋದು ಅಷ್ಟೇ ಜಸ್ಟ್ ಮತ್ತು ಇದು ಆಗಿ ಮಾಡಿದ್ದೇವೆ ನಾವೇ ಮಾಡಿರೋದು ಇದು ಹಾಗೆ ಇನ್ನೂ ಬೇರೆಯವ್ರನ್ನ ಖರ್ಚು ಮಾಡಿದರೆ ದೊಡ್ಡ ದೊಡ್ಡ ಐಟಮಲ್ಲೆಲ್ಲ ಮಾಡ್ತಾರೆ ಹಾಗೆ ಖರ್ಚು ಜಾಸ್ತಿ ಆಗ್ತದೆ ಇದು ಕಡಿಮೆ ಖರ್ಚಲ್ಲಿ ಹೀಗೆ ಮಾಡಿದ್ದು ಸಲ ಇದರಲ್ಲಿ ಎಲ್ಲ ಒಣಗಿಸ್ಬೋದು ನಿಮಗೆ ಕಾಳು ಮೆಣಸು ಮತ್ತು ಅಡಿಕೆ ಮತ್ತು ರಂಪತ್ರೆ ನಾವು ತೆಂಗಿನಕಾಯಿ ಕೂಡ ಇದು ಇವಾಗ ಮುಗೀತು ಇದು ಅಡಿಕೆದ ಕೊಯ್ಲು ಮುಗೀತು ಇಲ್ಲಿಗೆ ಆದ್ಮೇಲೆ ತೆಂಗಿನಕಾಯಿ ಅದು ಇದೆಲ್ಲ ಹಾಕಿಬಿಡ್ತೀವಿ ಇದರಲ್ಲಿ ಅಷ್ಟೇ ಮತ್ತು ಇದರಲ್ಲಿ ಒಂದು ಉಪಯೋಗ ಅಂದರೆ ಮಳೆಗಾಲದಲ್ಲಿ ನಿಮಗೆ ಬಟ್ಟೆ ಒಣಗಿಸ್ಲೆ ಸೂಪರ್ ಆಗ್ತದೆ ಇದರಲ್ಲಿ ಮಾತ್ರ ನಿಮಗೆ ಯಾವ ಮಳೆ ಇದ್ರೂ ಕೂಡ ರಬ್ ಪಕ್ಕನೆ ಡ್ರೈ ಆಗ್ತದೆ ಇದರಲ್ಲಿ ಅಷ್ಟೇ ಇದಕ್ಕೆ ಟೋಟಲ್ ಆಗಿ ಒಂದು ಎಪ್ಪತ್ತೈದು ಸಾವಿರ ಆಗಿದೆ ಟೋಟಲ್ ಇದಕ್ಕೆ ಕಲ್ಲು ಮತ್ತು ಇದು ಪ್ಲಾಸ್ಟಿಕ್ ಎಲ್ಲ ಸೇರಿ ಎಪ್ಪತ್ತೈದು ಸಾವಿರ ತನಕ ಬಿದ್ದಿದೆ ಇದರಲ್ಲಿ ಇದು ಗ್ಯಾರಂಟಿ ಇದೆ ಸರ್ ಹದಿನೈದು ಹದಿನೈದು ವರ್ಷ ಟರ್ಪೋಲ್ ಗ್ಯಾರಂಟಿ ಇದೆ ಮೈನ್ ಇರೋದಿದ್ದರೆ ಟರ್ಪೋಲ್ ಮಾತ್ರ ಕಬ್ಬಿನ ರೋಡು ಏನಾಗುದಿಲ್ಲ ಅದು ಹಾಗೇನು ಇರ್ತದೆ ತುಂಬ ವರ್ಷ ಇರ್ತದೆ ಟರ್ಪೋಲ್ಗೆ ಹದಿನೈದು ವರ್ಷ ಗ್ಯಾರಂಟಿ ಉಂಟು